Hello, hi everyone, welcome to back BK Blogger channel. ನಾ ಇವತ್ತು ಎಲ್ಲಿಗೆ ಹೊಂಟಿದ್ದೇವಪ್ಪ ಅಂದರೆ, ನಾ ಇವತ್ತು ಹೊಲಕ್ಕೆ ಹೊಂಟಿದ್ದೆವು. ದಾರಿಯಾಗ ನಮ್ಮ ಗಾಡಿ ಪೆಟ್ರೋಲ್ ಎಲ್ಲ ಖಾಲಿಯಾಗಿತ್ತು. ಇಲ್ಲೇ ಪೆಟ್ರೋಲ್ ಬಂಕ್ ಇತ್ತು, ಅಲ್ಲಿ ಪೆಟ್ರೋಲ್ ಹಾಕ್ಕೊಂಡು ಇಲ್ಲಿ ನಮ್ಮ ಮುರುಗೇಶ್ ಅಣ್ಣ ಶಿವು ಕುಂತಿರು.
Congratulation brother.
ಅವ್ರಿಗೆ ಸ್ವಲ್ಪ ಹೊತ್ತು ಮಾತಾಡಿ ಅಲ್ಲಿಂದ ಸೀದಾ ಹೋದೆ ಹೊಲಕ್ಕೆ. ಹೊಲ ನೋಡ್ರಿ ಎಷ್ಟು ಚೆನ್ನಾಗಿ ಹಚ್ಚಿಗೆ
ನೋಡ್ರಿ, ಈ ಥರ ಹುಳ ಆಗ್ಯಾವ ಇಲ್ಲಿ, ಅದಕ್ಕೆ ಎಣ್ಣೆ ಹೊಡಿಲಿಕತ್ತಾರ ಅವ್ರು.
ರೀ. ಹೆಸರು ಎಷ್ಟು ಭಾರಿ ಅದ, ಇನ್ನೂ ಹೂವು ಆಗ್ಲತ್ತಿತ್ತು ರೀ. ಹುಳ ದಬಾಶೆ ಆಗಿದ್ದವು ರೀ. ಅದಕ್ಕೆ ಅವರು ಮುಂಜಾನೆ ಬಂದು ಎಣ್ಣೆ ಹೊಡಿಲತ್ತಿನ ಭಾರತ. ಮತ್ತೇನಾದ್ರು ನೋಡ್ರಿ, ಡಬ್ಬ್ಯಾಗ ಎಣ್ಣೆ ಎಲ್ಲ ಕಲಸಾಗಿತ್ತು ರೀ. ಅದಕ್ಕೆ ಇನ್ನೊಂದು 6-7 ಸಾಲು ಉಳ್ದೀವಿ ರೀ. ಅದಿಷ್ಟು ಹೊಡಿಯಮನ್ಕಿಸಿ ಬ್ಯಾರಲ್ದಾಗ ಇನ್ನೊಂದು 3 ಡಬ್ಬಿ ಎಣ್ಣೆ ಆದ್ರಿ.
ನೀಲಿ ಕಲರ್ ಅದ ಪೂರ.
ಮತ್ತೆ ಅಂಗಿಗೆ ಬಿಳಿ ಅಂಗಿಗೆ ಮತ್ತೆ ಹೋಗಲ್ಲ.
ಹ್ಞೂ
ಬೇಡ ಸರ, ಅವು ಡಬ್ಬಿ ಮೇಲೆ ಎಲ್ಲೇ ಸೋರಂಗಿರ್ತಾವ.
ಹಿಂಗ್ ಸೋರಿ ಅಂತಾನ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೂತ್ಗಳಲ್ಲಿ.
ರೀ. ನಾವು ಡಬ್ಬ್ಯಾಗ ಎಣ್ಣೆ ತುಂಬ್ಕೊಂಡೆವು. ತುಂಬ್ಕೊಂಡು ಮಿಷನ್ ಚಾಲು ಮಾಡತ್ತಿದ್ದೆವು. ಅದು ಚಾಲು ಆಗಲ್ಲ ಇತ್ತು, ಯಾಕಂದ್ರೆ ಹಳೆ ಮಿಷನ್ ಇತ್ತು. ಅದಕ್ಕೆ ಇದು ಹೊಸ ಮಿಷನ್ ರೀ, ಚಾಲು ಆಯಿತು ಒಂದೇಟಿಗೆ. ನಾ ಭಾರತದ ಮೊದಲೇ ಚಾಲು ಮಾಡಿದ್ದೆ. ಸೀದಾ ನನಗಂದ್ರಿ, ನಾವು ಆರು ಗೇರ್ ಹೊಡ್ಕೊಂಬರ್ತೀವಿ, ನೀನು ಅಚ್ಕಡ್ ಗಟ್ಟಿಗೆ ಹೋಗಂದ್ರು. ಸರಿ ಅಂದು ನಾ ಅಚ್ಕಡ್ ಗಟ್ಟಿಗೆ ಹೊಂಟೆ. ಅಚ್ಕಡ್ ಗಟ್ಟಿಗೆ ಬಂದೆ ನೋಡಿರಿ, ಭಾರತ್ ಕೂಡ ಬಂದಿದ್ದ. ಅಷ್ಟರಲ್ಲಿ ಅವ್ರು ಇನ್ನೂ ಅಲ್ಲೇ ಇದ್ದರು ಇಬ್ಬರು. ನಾನು ಒಂದು ಡಬ್ಬಿ ಎಣ್ಣೆ ಹೊಡಿತೀನಿ ಅಂತ ಹೇಳಿ ಅದಕ್ಕೆ ಕೊಟ್ಟಿದ್ದರು
ಸೈಡಿಗೆ.
Incoming call from Tipu Pedanur identified by Truecaller.
ರೀ. ನಾ ಭೀ ಫಸ್ಟ್ ಟೈಮ್ ಹೊಲ್ದಾಗ ಎಣ್ಣೆ ಹೊಡ್ಲತ್ತಿದ್ದೆ. ನನಗಂತೂ ಹೊಡಿಲ್ಯಾಕ ಬರ್ಲಾಗಿತ್ತು. ಓಟ್ ಹೊಡೆದೆಲ್ಲ ಮೋತಿಗೆ ಹೊಂಟಿತ್ತು. ಡಬ್ಬಿ ಮಾತ್ರ ಭಾಳ ವಜ್ಜೆ ಅದ್ರಿ. ಅದ್ರ ತುಂಬ ಹಾಕಿ ಕೊಟ್ರಿ. ನಾನು ಅರ್ಧ ಹಾಕಿ ಅವ್ರು ತುಂಬ ಹಾಕಿ ಕೊಟ್ಟಿರು. ನಾನಂತರ ಅರ್ಧ ಸಾಲಿಗೆ ಹೋಗಿ ವಾಪಸ್ ಬಂದೆ. ಅರ್ಧ ಸಾಲಿಗೆ ಹೋಗಿಲ್ಲ, ಸ್ವಲ್ಪ ಇಟ್ಟು ಒಂದು ಸ್ವಲ್ಪ ದೂರ ಹೋಗಿ ವಾಪಸ್
ನೋಡ್ರಿ,
ಅದಕ್ಕೆ ಎಣ್ಣೆ ಹೊಡಿಲತ್ತೀವಿ.
ತರ್ತೀನಣ್ಣ, ನಾನು ತರ್ತೀನಣ್ಣ.
ಬಿಡು.
ನೋಡ್ರಿ. ಫೈನಲಿ 4 ಎಕರೆ ಹೊಲ ಕಲಸೈತೆ ಎಣ್ಣೆ ಹೊಡೆಯೋದು. ಇನ್ನೂ 3 ಡಬ್ಬಿ ಹೊಡೆದಿತ್ತು. ಅದಿಷ್ಟು ಹೊಡ್ಕೊಂಡು ಆ ಕಡೆ ಟ್ಯಾಕ್ಟರ್ ಕಡೆಗೆ ನಡೆದೀವಿ. ನೀವೇ ನೋಡಿದ್ರಲ್ರಿ ಎಷ್ಟು ಗಾನ ಹುಳ ಆಗ್ಯಾವ. ನನ್ನ ಕಾಲಿಗೆ ಒಂದು ಬಂದಿದ್ದು ನಿಮ್ಗೆ ತೋರಿಸಿದೆ. ಅವ್ರಿಗೆ ನೋಡ್ರಿ, 1 ಎಕರೆದಾಗ ಒಂದು ಹುಳ ಕಂಡ್ರೆ ಭೀ 1 ಎಕರೆ ಪೂರ್ತಿ ಹೊಡಿತಾರೆ ರೀ. 10 ಎಕರೆದಾಗ ಒಂದು ಹುಳ ಕಂಡ್ರೆ ಭೀ 10 ಎಕರೆ ಪೂರ್ತಿ ಎಣ್ಣೆ ಹೊಡಿತಾರೆ ರೀ. ಅವ್ರಿಗೆ ಮೇನ್ ಇಂಪಾರ್ಟೆಂಟ್ ಅಂದರೆ ಬೆಳೆ ಭಾಳ ಚಂದ ಬರೋದು ಇಂಪಾರ್ಟೆಂಟ್ ರೀ. ಅದಕ್ಕೆ ಅಷ್ಟು ಕಷ್ಟಪಡ್ತಾರೆ ಅವರು. ಅದಕ್ಕೆ ಯಾರು ಸುಮ್ಮನೆ ಹೇಳಲ್ರಿ, the farmer is the backbone of the country ಅಂತ. Farmer is the hero, hero is the farmer. ಕಷ್ಟ ಬಂದರೂ ಹಂಗೆ ಇರ್ತಾರೆ, ಸುಖ ಬಂದರೂ ಹಂಗೆ ಇರ್ತಾರೆ. That's farmers.
ಎಣ್ಣೆ ಹೊಡಿಯೋದೈತ್ರಿ. ಎಣ್ಣೆ ಹೊಡಿಯೋದಾದ್ಮೇಲೆ ನಾನು ಫಸ್ಟ್ ಟೈಮ್ ಇವತ್ತು ಟ್ಯಾಕ್ಟ್ರ್ ನಡೆಸ್ಲತ್ತಿದ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಹೊಡೆದು ಸೀದಾ ಮನೆಗೆ ಹೋದೆವು. ಮನೆಗೆ ಹೋಗಿ ಫ್ರೆಶ್ ಅಪ್ ಆದೆವು. ಫ್ರೆಶ್ ಅಪ್ ಆಗಿ ಮತ್ತೆ ಹೊಲಕ್ಕೆ ಹೊಂಟಿದ್ದೆವು. ಹೊಲಕ್ಕೆ ಯಾಕಪ್ಪ ಅಂದರೆ ನಮ್ಮ ಶಿವಣ್ಣನ ದೋಸ್ತ ಅಲ್ಲಿ ಹೊಲ್ದಾಗ ಬಿತ್ಲತ್ತೀನಂತ, ಅದಕ್ಕೆ ಸೀದಾ ಹೊಲಕ್ಕೆ ಹೋದೆವು. ಯಾರ ಹೊಲ ಅಂತ ನೋಡಿಬಿಟ್ಟು ನಮ್ಮೂರು ಗೌಡ್ರದ್ದು ಇತ್ತು ಹೊಲ. ಹೊಲ ಫಸ್ಟ್ ಬಿತ್ತಿರು 3 ಎಕರೆ ಓಟ್ ಹೋಗಿದ್ದಿತ್ತು ತೊಗರಿ, ಅದಕ್ಕೆ ಮತ್ತೆ ಬಿತ್ಲತ್ತಿರು. ಸೀದಾ ಅಲ್ಲಿಂದ ಸೇಡಮ್ ನಡೆದೀವಿ. ಸೇಡಮ್ ಯಾಕಪ್ಪ ಅಂದರೆ ಇವತ್ತು ನಮ್ಮ ದಸರತ್ತಂದು ಆಧಾರ್ ಕಾರ್ಡ್ನ್ಯಾಗ ಮೊಬೈಲ್ ನಂಬರ್ ಚೇಂಜ್ ಮಾಡಿತ್ತು, ಅದಕ್ಕೆ ನಾವು ಸೇಡಮ್ ಹೊಂಟೀವಿ ಇವತ್ತು. ನಮ್ಮ ದಸರತ್ತ ಆಧಾರ್ ಕಾರ್ಡ್ನ್ಯಾಗ ಮೊಬೈಲ್ ನಂಬರ್ ಯಾಕೆ ಚೇಂಜ್ ಮಾಡತ್ತಿದ್ದೀವಪ್ಪ ಅಂದರೆ ಅವನಿಗೆ ಲೇಬರ್ ಕಾರ್ಡ್ ಬೇಕಾಗಿತ್ತು, ಅದಕ್ಕಲ್ಲೇ ಚೇಂಜ್ ಮಾಡತ್ತಿದ್ದೆವು ಮೊಬೈಲ್ ನಂಬರು. ನಾವು ಫಸ್ಟ್ ಬಡ್ಡಿ ದುಕಾನಕ್ಕೆ ಬಂದೀವಿ ರೀ. ಬಡ್ಡಿ ದುಕಾನಿಗೆ ಯಾಕಪ್ಪ ಅಂದ್ರೆ ನನಗೆ ಎರಡು ಟೀ ಶರ್ಟ್ ಬೇಕಿದ್ದವು, ಅದಕ್ಕೆ ಎರಡು ಟೀ ಶರ್ಟ್ ತೊಲಕ್ಕೆ ಬಂದಿದ್ದ. ಇದು ನೋಡಿರಿ ದುಕಾನು, ಯಾವಾಗಲೂ ಇಲ್ಲೇ ಬರ್ತೀನಿ ರೀ. ಜಬರ್ದಸ್ತ್ ಕ್ವಾಲಿಟಿ ಸಿಗ್ತಾವೆ ರೀ ದುಕಾನ್ದಾಗ. ಅಣ್ಣವ್ರು ಹಂಗೇನಿಲ್ಲ, ಏಕ್ ನಂಬರ್ ಕ್ವಾಲಿಟಿ ಕೊಡ್ತಾರೆ, ಹಂಗೆ ಡಿಸ್ಕೌಂಟ್ ಭೀ ಕೊಡ್ತಾರೆ ಅಣ್ಣವರು. ನನಗೆ ಎರಡು ಟಿ ಶರ್ಟ್ ಇಷ್ಟ ಆದ್ವು ರೀ. ಫೈನಲಿ ನಾನು ಟ್ರೈ ಮಾಡ್ಲಕ್ಕೆ ಹೋಗಿದ್ದೆ ರೂಮ್ಗೆ. ದುಕಾನ್ ಪಾರಕ್ಕೆ ಕೇಳಿದೆ, ಹೆಂಗಪ್ಪ ಟೀ ಶರ್ಟ್ ಅಂದ. ಮಸ್ತಾಗ್ಯಾವಣ ಅಂದ ಅವಿ. ಅದೇ ಎಷ್ಟಾಯ್ತು ಬಿಲ್ ಅಂತ ಹೇಳಿದೆ. 380 ಅಂದ. ಡಿಸ್ಕೌಂಟ್ ಮಾಡಲ್ಲ ಅಂದೆ. ಮಾಡಿನಣ್ಣ ಅಂದ. ನಮ್ಮ ಭರತಣ್ಣ ಇದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀನಪ್ಪ ಅಂದ. ಇಲ್ಲಣ್ಣ ಫಿಕ್ಸ್ ರೇಟ್ ಅದ ಕೊಡೋಣ ಅಂದ. ಆಯ್ತು ಸರಿ ಅಂದ್ಬಿಟ್ಟು ಬಿಲ್ ಕೊಟ್ಟೆ. ಅಲ್ಲಿಂದ ನಾವು ಸೀದಾ ಸ್ಟೇಡಿಯಮ್ ಬಂದೇವು ರೀ. ಸ್ಟೇಡಿಯಮ್ ಯಾಕಪ್ಪ ಅಂದರೆ ನಮ್ಮ ಸಾಲಿ ಪಟ್ಟೆಗಳು ಆಟ ಇದ್ದವು, ಹೋಗಷ್ಟೆಲ್ಲ ಆಟ ಎಲ್ಲ ಮುಗ್ದಿದ್ದೀವಿ ರೀ, ಮನೆಗೆ ಹೊಂಟಿದ್ರು.
ಏನಿಲ್ಲ ನೋಡು, ಸುಮ್ಮನೆ ಬಂದಿದೆ ಹಿಂಗೆ. ಏ ಎಲ್ಲಿ ಬೆಂಕಿ ಅವನಿನ ಶ್ರೀಶೈಲ ಹೊಂಟಿದೆವು.
这不仅仅是勇敢的，这是他妈的多么勇敢！这真是太糟糕。
ಹ್ಮ್.
ಅಲ್ಲಿಂದ ಸೀದಾ ನಡೆದಿ ನಾವು ಆಧಾರ್ ಕಾರ್ಡ್ ಚೇಂಜ್ ಮಾಡುವ ಆಫೀಸ್. ಇವತ್ತು ಸ್ಯಾಟರ್ಡೇ ಇತ್ತು, ಜಲ್ದಿನೇ ಮುಚ್ಚಿದಿತ್ತಂತ, ಹಂಗಾಗಿ ನಮ್ಗೆ ಗೊತ್ತಾಗಿಲ್ಲ. ಸೀದಾ ಹೋದೀವಿ ಮತ್ತೆ ನಾವು ಹಣ್ಣು ತೊಲಕ. ನಮ್ಮ ಮೈಬೂ ಅಣ್ಣ ಅಂತ ಕೇಸಿ ಹೇಳಿ, ನಾ ಯಾವಾಗಲೂ ಇವ್ರ ಬಲ್ಲೇ ತೊಗೋತೀನಿ ರೀ. ಹಣ್ಣುಗಳು ಮಸ್ತ್ ಕೊಡ್ತಾರೆ ರೀ, ಹೇಳಿದ ರೇಟಿಗೆ ಕೊಡ್ತಾರೆ. ಹಣ್ಣು ಮಾತ್ರ ಚಂದ ಇರ್ತಾವೆ ರೀ ಇವ್ರ ಬಳಿ.
ಹಣ್ಣು ತಗೊಂಡು ನಾವು ಸೀದಾ ಮನೆಗೆ ನಡೆದೀವ್ರಿ. ಮನೆಗೆ ಹೋಗೋ ದಾರ್ಯಾಗ ಅಲ್ಲಿ ಗಣಪತಿ ಪಟೆ ವಸೂಲು ಮಾಡ್ಲತ್ತೀರಿ ಪಟೆಗಳು.
ಏ ಹುಲಿ ಗದ್ದ ಜರ ಐಟ್ ಬಿಡ್ತಾ. ಏ ಹುಲಿ ಗದ್ದ ಜರ ಐಟ್ ಬಿಡ್ತಾ.
ಬಸ್ ಬಂದಿತ್ತು ರೀ, ಬಸ್ಸಿಗೆ ಭೀ ಬಿಡಲಿಲ್ಲ. ಒಳಗೆ ಹೋಗಿ ಡ್ರೈವರ್ ಸಾಬು ಕಂಡಕ್ಟರ್ ಸಾಬು ಕೇಳಿರ್ರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೀದಾ ಹೊರಟ್ವಿ ಮನೆಗೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Okay, bye.